ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ
Swamiye Sharanam Ayyappa. ಪ್ರತಿ ವರ್ಷ ನಾವು ಹೆಂಗೆ ಶಬರಿಮಲೆಗೆ ಹೋಗ್ತಾ ಇದ್ವಿ, ಅದೇ ಥರ ಈ ವರ್ಷನೂ ಕೂಡ ಶಬರಿಮಲೆ ಯಾತ್ರೆನ ಪ್ಲ್ಯಾನ್ ಮಾಡಿದ್ವಿ. ಜುಲೈ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಅಂತ. ಆದರೆ ಈ ವರ್ಷ ಒಂದಷ್ಟು ಪೂಜೆಗಳನ್ನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ನಾವು ಯಾತ್ರೆ ಹೊರಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಮನೇಲಿ ಭಜನೆ ಮತ್ತು ಪಡಿ ಪೂಜೆ ಇಟ್ಕೊಂಡಿದ್ವಿ. ಸ್ವಾಮಿ ಮಾಡಿಸ್ಕೊಂಡಿದ್ದು, ನಾವೇನೂ ಮಾಡಿದ್ದಲ್ಲ. ಇದನ್ನು ಮುಗ್ದಿದ ನಂತರನೇ ನಾವು ಶಬರಿಮಲೆ ಯಾತ್ರೆ ಸ್ಟಾರ್ಟ್ ಮಾಡಿದ್ವಿ ಜುಲೈ ಹದಿನೇಳಕ್ಕೆ. ನೀವೇ ನೋಡ್ತಾ ಇರೋ ಪ್ರತಿಯೊಬ್ಬ ಸ್ವಾಮಿನೂ Irumudi ಎಲ್ಲ ಮುಗಿಸಾದ್ಮೇಲೆ ಊಟ ಮುಗಿಸ್ಕೊಂಡು ನಾವು ಯಾತ್ರೆ ಹೊರಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಂಜನಗೂಡು ಸುಲ್ತಾನ್ ಬತ್ತೇರಿ ರೋಡ್ ಅಲ್ಲಿ ನಾವು Kerala ಹೊರಟ್ವಿ. ಖುಷಿ ಇತ್ತು. ಪ್ರತಿಯೊಬ್ಬರು ಒಳ್ಳೊಳ್ಳೆ ವಿಚಾರಗಳನ್ನ ಮಾತಾಡ್ತಾ ನಗ್ನಗ್ತಾ ಹೋದ್ವಿ. ಸುಲ್ತಾನ್ ಬತ್ತೇರಿ ರೋಡಲ್ಲಿ ಹೋಗ್ಬೇಕಾದ್ರೆ ಊಟ ತಿಂದಿರಲಿಲ್ಲ. ಮಧ್ಯಾಹ್ನ ಊಟ ಒಂದು ಸ್ವಲ್ಪ ಲೇಟ್ ಆಗಿದ್ರಿಂದ ಎಲ್ರಿಗೂ ಹಸುವಾಗಿತ್ತು. ಅಲ್ಲಿ ಒಂದ್ ಕಡೆ ಗಾಡಿ ಸೈಡ್ಗೆ ಹಾಕಿ ಜೋಳದ ರೊಟ್ಟಿ ಮತ್ತೆ ಒಂದಷ್ಟು ಚಪಾತಿಗಳನ್ನ ಕಟ್ಕೊಂಡ್ ಬಂದಿದ್ವಿ ನಾವೆಲ್ಲರೂ ಸ್ವಾಮಿಗಳು. ಅಲ್ಲಿ ಚಟ್ನಿ ಪುಡಿ ಜೊತೆ ತಿನ್ನೋಣ ಅಂದ್ಬಿಟ್ಟು ಸೈಡ್ಗೆ ಹಾಕಿದ್ವಿ. ಅದೇ ಟೈಮಿಗೆ ಗಾಡಿದು ಟೈರ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಘಾಟ್ ಸೆಕ್ಷನ್ ಇರೋದ್ರಿಂದ ಗಾಡಿ ಟೈರ್ನಲ್ಲೇ ಚೇಂಜ್ ಮಾಡೋಣ ಅಂದ್ಬಿಟ್ಟು ನಮ್ಮ ಡ್ರೈವರ್ ಸ್ವಾಮಿ ಕಾರ್ತಿಕ್ ಅವರು ಅವರು ಕೂಡ ಅಲ್ಲೇ ಎಲ್ಲ ಚೇಂಜ್ ಮಾಡಿಕೊಂಡು.
ನೋಡಿ ಸ್ವಾಮಿ, ಇದು ಪಲಾವ್ ಜೊತೆ ತಿಂದ್ರೆ ಚೆನ್ನಾಗಿರತ್ತಂತೆ. ಇದು Kerala ರೆಸ್ಟೋರೆಂಟು. ಹಂಗೆ ಮತ್ತೆ ನಮ್ಮ ವಿಡಿಯೋಗ್ರಾಫರ್ ಯಾರು ಅಂತಾನು ಹಂಗೆ ತೋರಿಸ್ತೀವಿ ನೋಡಿ.
ಸ್ಪೂನ್ ಸ್ಪೂನ್ ನಮ್ಮ ಮೊಬೈಲ್ ನಾವೇ ವಿಡಿಯೋಗ್ರಾಫರ್ಗಳು. ಇಲ್ಲಿ ಈ ಕಡೆ ಸ್ವಾಮಿಗಳನ್ನ ತೋರಿಸ್ರಿ.
ಈ ಸಾಂಗ್ಗಳು ನೋಡಿ, ಅಯ್ಯೋ ಲೈಟ್ ಬರ್ ಅವ್ರ ಮಕಾನೇ ಕಾಣಿಸ್ತಾ ಇಲ್ಲ ನೋಡಿ.
ಸ್ವಾಮಿ
ಸ್ವಾಮಿ ಮಕ ತೋರಿಸಿ ನೋಡಿ. ಅಯ್ಯಯ್ಯೋ, ಬೇಡ ಬೇಡ ಬೇಡ, ಅದು ಅಂತ
ಸ್ವಲ್ಪ ದೂರ ಇಡಿ ಸ್ವಾಮಿ, ದೂರ ಇಡಿ, ನೋಡೋರು ಸ್ವಲ್ಪ ಹಿಂದೆ ಹೋಗ್ತಾರೆ.
ಮಳೆ ಬಂದ್ಬಿಡ್ತಲ್ರಿ.
ಅವ್ರು ಯೂಸ್ ಮಾಡಿರೋ ಸ್ಪೂನ್ ಇದೆ ಅಂತೆ.
ಯಾರು ಒದ್ದೆ
ಸ್ವಾಮಿ, ಗಿಲ್ಲಿ ಫಿಲಮ್ ಅಲ್ಲಿ ಇವ್ರ ತರ
ಇವ್ರು ಮಾತಿದ್ರೆ ಹೆಂಗ್ ಅಂತಾರಲ್ರಿ.
ಯಾವಾಗ ಯಾವಾಗ ಅಂದ್ಬಿಟ್ಟಿದೀವಿ.
ನೋಡಿ ಹಿಂಗಂತಾರೆ.
ಅಲ್ಲ ಸ್ವಾಮಿ, ಗಿಲ್ಲಿ ಫಿಲಮ್ ಅಲ್ಲಿ ವಿಜಯ್ ತರ ಆದ್ರು ಸ್ವಾಮಿಗಳು. ಅಂಜುಬರಿನಲ್ಲಿ ಆರ್ ಎಸ್ ಅಲ್ಲಿ
ಅದಕ್ಕೆ
ಹಾ,
ಈ ತರ ಒಂದ್
ಪುರಿ ಅಲ್ವಾ?
ಸ್ವಾಮಿಗಳೆಲ್ಲ ತ್ಯಾಗರಾಜ ನಗರದಿಂದ ಚಪಾತಿ ತಂದ್ಬಿಟ್ಟು Kerala ದಲ್ಲಿ ತಿಂತವ್ರೆ. ಸ್ವಾಮಿ ನೀವು ಹೇಳಿ, ಮೋಟಿವೇಶನ್ ಆಯ್ತದೆ ನಮ್ಗೆ ವಿಡಿಯೋ ಮಾಡೋದು ಅಂತ ಹೇಳಿದ್ರಲ್ಲ ಸ್ವಾಮಿ. ನೋಡಿ ಅಲ್ಲಿ ವಿಡಿಯೋ. ಸ್ವಾಮಿ ಫೋನ್ ಬರ್ತೈತೆ ನೋಡ್ರಿ, ಯಾರ್ದೋ ಗೊತ್ತಿಲ್ಲ, ಡ್ಯಾಡು ಈ ಸ್ವಾಮಿಗಳದು.
ಹಲೋ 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 ಸ್ವಾಮಿ ಶರಣಂ. ಇಲ್ಲಿ ವ- ಇವಾಗ ಯಾವ ಏರಿಯಾ ಇದು? Wayanad.
ಆಹಾ, ತ್ಯಾಗರಾಜ ನಗರ, ತ್ಯಾಗರಾಜ ನಗರ, ತ್ಯಾಗರಾಜ ನಗರ.
ಹಲೋ, ಹಾ, Kerala ಎಂಟರ್ ಆಗಿದ್ದೀವಿ.
ಅಲ್ಲ, ತ್ಯಾಗರಾಜ್ ನಗರ್, ತ್ಯಾಗರಾಜ್ ನಗರ್, ತ್ಯಾಗರಾಜ್ ನಗರ್, ತ್ಯಾಗರಾಜ್ ನಗರ್, ತ್ಯಾಗರಾಜ್ ನಗರ್,
Kerala Kerala ಎಂಟರ್ ಆಗಿದ್ದೀವಿ. ಏ ಸಾರಿ, ಸುಮ್ಮನೆ ಸ್ವಾಮಿ. ಸ್ವಾಮಿ
ತ್ಯಾಗರಾಜ್ ನಗರ್, ತ್ಯಾಗರಾಜ್ ನಗರ್.
ತ್ಯಾಗರಾಜ ನಗರ ಸ್ವಾಮಿ, Kerala Kerala ದಲ್ಲಿ ಇದ್ದೀನಿ ಸ್ವಾಮಿ. ಹಾ, ಓ ನಾಲ್ಕೂವರೆ ಹೊರಟಾಗ ಇಲ್ಲಿ ನಿಕ್ಕಿ ಮಂಜು ಸ್ವಾಮಿಗಳಿದ್ರಲ್ಲ ಮೈನ್ ಹೆಡ್ಡು, ಅವ್ರು ಲೇಟ್ ಮಾಡ್ಬಿಟ್ರು ಅವರು. ಹಾ, ಬ್ಲೇಡ್ ತಗೊಂಬರ್ತೀನಿ ಅಂತ ಹೋಗಿ ಲೇಟ್ ಮಾಡ್ಬಿಟ್ರು ಅವರು.
ಅದೇ ಅಂಕಲ್, ಈ ಹಸಗಳನ್ನೆಲ್ಲ ಮೇಯಿಸ್ಬೇಕಾಗಿತ್ತಲ್ಲ, ಲೇಟ್ ಆಯ್ತು.
ಬೆಳಿಗ್ಗೆ ಒಂಬತ್ತು ಎಂಟು.
ಸ್ವಾಮಿ, ನಿಮ್ಗೊಂದು ಇದನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ಯಜಮಾನ ಪಿಕ್ಚರಲ್ಲಿ ಈ ಮೈಸೂರು ಪಾಕ್ ಬೇಕು ಅಂದಾಗ ತಟ್ ತಟ್ ಅಂದ್ಬಿಟ್ಟು ತೆಗಿತಾರೆ ಟೆನ್ನಿಸ್ ಕೃಷ್ಣವ್ರು. ಹಂಗೆ ಐತಿದು ಸೇಮ್. ನೋಡಿ ಇಲ್ಲಿ ಇಲ್ಲಿ ತೆಗಿತಾವ್ರು ನೋಡಿ ಇಲ್ಲಿ ಟೆನ್ನಿಸ್ ಕೃಷ್ಣ ಸ್ವಾಮಿಗಳು. ಸ್ವಾಮಿ ಶರಣಮಯ್ಯಪ್ಪ. ಈಗಷ್ಟೇ ಇರುಮಲೆ ಬಂದಿದ್ದೀವಿ, ಈಗಷ್ಟೇ ಇರುಮಲೆಗೆ ಬಂದಿದ್ದೀವಿ. ವೆದರ್ ಮಾತ್ರ ಮಸ್ತಾಗಿದೆ. ಸ್ವಾಮಿಗಳೆಲ್ಲ ಫ್ರೆಶ್ ಅಪ್ ಆಗಿ ಹೋಗ್ತವ್ರೆ. ಸ್ವಲ್ಪ ರಶ್ ಇರಂಗೆ ಕಾಣ್ತಾರೆ, ಜನ ಇದ್ದಾರೆ, ನೋಡೋಣ. ಬಟ್ ವೆದರ್ ಅಂತೂ ಸಖತ್ತಾಗಿದೆ. ನೈಟ್ ಫುಲ್ಲು ಮಳೆ, ಗಾಡೀಲಿ ಬರ್ಬೇಕಾದ್ರೆ ಆಲ್ಮೋಸ್ಟ್ ಮಳೆ ಇತ್ತು ಗಾಡಿ. ಇವರೆಲ್ಲ ಸ್ವಾಮಿಗಳು ದೈನಂದಿನ ಕಾರ್ಯಕ್ರಮಗಳನ್ನ ಅಫಿಷಿಯಲ್ ಆಗಿ ಮುಗ್ಸಕ್ ಹೋಯ್ತವ್ರೆ.
ಲೈವ್ ಅಪ್ಡೇಟ್ಸ್ ಸ್ವಾಮಿಗಳು.
ನಾವು ಎಲ್ಲ ಮುಗಿಸ್ಕೊಂಡ್ ಬರ್ತೀವಿ ತಡೀರಿ ಒಂದು ನಿಮಿಷ. AyyappaSwamy ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಸುಮ್ಮನೆ ದೂಸರ ಮಾತಾಡಬಾರ್ದು. ಅಲ್ಲೇ ತಲೆ ಹೊಡ್ಕೊಳ್ಳಿ ಸುಮ್ಮನೆ, ತಲೆಗೆ ಹೊಡ್ಕೊಳ್ಳಿ ಅಷ್ಟೇ.
ಅವರಿಬ್ರು ಬರಲ್ವಂತ ಅಲ್ಲಿಗೆ.
ಸ್ವಾಮಿ ಏ ಇದು ಕಟ್ ಮಾಡಿ ಬೇಡ. ಆಕ್ಚುಲಿ ಅಲ್ಲೇ ಹೊಡಿಬೇಕಾಗಿರೋದು.
ಸ್ವಾಮಿ, ಇದ್ಯಾವ್ದು ಜಾರ?
ಅಲ್ಲ ಸ್ವಾಮಿ, ಯಾರು ಹೆಣ್ಣು ಕೊಡ್ತಾರೆ ನಾವು ಸ್ವಾಮಿ ಇನ್ನೇನು.
ದಾರ
ಇದು ಯಾವ ಜಾರ?
ಬಟ್ಟೆ ಅಂಗಡಿ ಅದು,
ಯಾವ Home collection sir.
ಔಟ್ಲೈಟ್ ಕೊಟ್ಟಿರ್ತಾರೆ.
ಜೈ ಅಂತ ಹೊಡೀರಿ. ಅದು ಅಷ್ಟೇ. ಅದು ರಿಬೌಂಡ್ ವಾಪಸ್ ನಿಮ್ಗೆ ಹೊಡಿಬೇಕು.
ಯಾಕೆ ಕೊಡ್ಬಿಡ್ತದೆ?
ಹ್ಞೂ ಸ್ವಾಮಿ, ಕನ್ಫ್ಯೂಸ್ ಆಗ ಒಂದೊಂದ್ಸತಿ ಆಗ್ಬಿಡುತ್ತೆ ಹತ್ರ.
ಏನಿರಲ್ಲ ಬನ್ನಿ ಬರ್ಕೊಳಕ್ಕೆಲ್ಲ.
ನನಗೆ ಇದ್ರ ಕ್ಲಿಪ್ ಎಲ್ಲ ಬೇರೆ ಬೇರೆ ಜಾಗದ್ದು.
ಬೇರೆ ಬೇರೆ ಜಾಗದಲ್ಲ, ಅವರೆಲ್ಲ ಎಡಿಟ್ ಮಾಡ್ತಾರೆ.
ಹ್ಞೂ ಇದೆ ಇದೆ ಅದೇ ಒಂದು ಡ್ರೈವ್ ಡ್ರೈವ್ ಇದೆ, ಡ್ರೈವ್ ಹಾಕ್ಬಿಟ್ಟು ಲಿಂಕ್ ಕಳಿಸ್ಬಿಡ್ತೀನಿ. ಪಂಪಲ್ಲಿ ಇದ್ದೀವಿ, ಸ್ವಾಮಿಗಳೆಲ್ಲ ಸ್ನಾನ ಮಾಡಕ್ ಹೋಗೋರೆ. ನಮ್ಮನ್ನ ಇಲ್ಲಿ ಕಾವಲು ಕಾಯಕ್ಕೆ ಇಟ್ಬಿಟ್ಟು ಇಲ್ಲಿಂದ ಸೀದಾ ಬೆಟ್ಟ ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದು ಎರಡು ಅವರ್ ಮ್ಯಾಕ್ಸಿಮಮ್, ಒಂದೂವರೆ ಅವರ್ ಎರಡು ಅವರ್ ಮೇಲೆ ರೀಚ್ ಆಗ್ತೀವಿ. ಸ್ವಲ್ಪ ರಶ್ ಇರಂಗ್ ಅವ್ರೆ. ಕಾರಣ ಮೋಸ್ಟ್ಲಿ ಒಂದು ದೇವಸ್ಥಾನ ಓಪನ್ ಆಯ್ತು ರೀಸೆಂಟಾಗಿ ಹನ್ನೆರಡನೇ ತಾರೀಕು, ಅದಕ್ಕೋಸ್ಕರ ವಿಶೇಷ ಇದೆ ಅಂದ್ಬಿಟ್ಟು ಒಂದಷ್ಟು ಜನ ಇವತ್ತು ಬಂದಿರೋದು. ಪ್ರತಿ ಸರಿ ನಾವು ಬೆಟ್ಟ ಹತ್ಬೇಕಾದ್ರೆ ಕೆಳಗಡೆ ಪಂಪಲ್ಲಿ ಪೂಜೆ ಮಾಡೋ ಟೈಮಲ್ಲಿ Irumudi ನಾವು ಯಾವಾಗ ಎತ್ಕೊತೀವಿ ಆ ಟೈಮಲ್ಲಿ ಪ್ರತಿ ಸತಿ ನಾವು ಬೇಡ್ಕೊತೀವಿ. ಅದೇ ರೀತಿ ಕಾಲು ನೋವಾಗಲಿ ಅಥವಾ ಮತ್ತೊಂದಾಗಲಿ ಏನೂ ಬರದೆ ಪ್ರತಿ ವರ್ಷ ನಿನ್ನ ಸನ್ನಿಧಾನಕ್ಕೆ ನಮಗೆ ಬರೋ ಶಕ್ತಿ ಕೊಡು ಅಂತ. ಈ ವರ್ಷವೂ ಕೂಡ ನಮ್ಗೆ ಹತ್ತಿದ್ದು ಕೂಡ ಗೊತ್ತಾಗಲಿಲ್ಲ, ಇಳಿದಿದ್ದು ಕೂಡ ಗೊತ್ತಾಗಲಿಲ್ಲ. ಯಾರ್ಯಾರು ಶಬರಿಮಲೆಗೆ ಹೋಗ್ತೀರೋ ಅವರೆಲ್ಲರೂ ಈ ಈ ಒಂದು ಸಣ್ಣ ಇಶ್ಯೂನ ಫೇಸ್ ಮಾಡೇ ಮಾಡಿರ್ತಾರೆ. ಹತ್ಬೇಕಾದ್ರೆ ಹತ್ತು ಬಿಡ್ತೀವಿ ಯಾವುದೇ ರೀತಿ ಭಯ ಇಲ್ದಂಗೆ, ಅಥವಾ ಒಂದು ಸ್ವಲ್ಪ ಮೇಲೆ ಹೋದ್ಮೇಲೆ ನೋವು ಫೀಲ್ ಆಗ್ಬೋದು. ಬಟ್ ಇಳಿಬೇಕಾದ್ರೆ ಆಗೋ ನೋವು ಇದೆಯಲ್ಲ, ಅದು ಭಾಳ ಹಿಂಸೆ ಕೊಡುತ್ತೆ.
ಹದಿನಾರು ಈ ಮೂರು ಒಂದು ಸ್ವಲ್ಪ ಕಷ್ಟ.
ಬಟ್ ನಾವು ಕೆಳಗಡೆ ಇಳಿಬೇಕಾದ್ರೆ ಈ ಸತಿ ಯಾವುದೇ ರೀತಿ ಕಾಲು ನೋವು ಆಗಿರ್ಬೋದು ಅಥವಾ ನಮಗೆ ತೊಡೆ ಸಂಧಿ ಒಂದಷ್ಟು ಗಾಯಗಳಾಗ್ತಿತ್ತು, ಅದು ಕೂಡ ಯಾವುದೇ ರೀತಿ ಆಗಿದೆ.
ನೀವು ನೋಡೋರೆ ಸ್ವಾಮಿ, ಹನ್ನೊಂದನೇ ಜಂಕ್ಷನ್ ಇದ್ದೀವಿ. ಈ ಥರ ಇನ್ನೂ ಐದು ಜಂಕ್ಷನ್ ಇದೆ. ಮಾತಾಡ್ಕೊಂಡು ಹತ್ಬಾರ್ದು ಅಂದ್ಬಿಟ್ಟು ನಾನೇನು ಮಾತಾಡೋಕ್ಕಾಗ್ತಾ ಇಲ್ಲ. ಮಾತಾಡ್ತಾ ಹತ್ತಿದ್ರೆ ಸುಸ್ತಿನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಡೈರೆಕ್ಟ್ ಮೇಲೆ ಹೋಗ್ಬಿಟ್ಟು ಅಲ್ಲೇ ಮಾಡ್ತೀನಿ. ಸ್ವಾಮಿ ಶರಣಮಯ್ಯಪ್ಪ.
ಇದು ಎರಡು ವರ್ಷದಿಂದ ಮಾಡಿರೋದು ಇದನ್ನ.
ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ವಿ, ಬಟ್ ಆದರೂ ನೋವು ಗೊತ್ತಾಯ್ತಾ ಇಲ್ಲ ಸ್ವಾಮಿ. ಶರಂಗುತ್ತಿ ಹತ್ರ ಇದ್ದೀವಿ. ನಮ್ಮ ಸ್ವಾಮಿಗಳು ಕನ್ಯಾ ಸ್ವಾಮಿ ಕರ್ಕೊಂಡು ಹೋಯ್ತವ್ರೆ ಶರಂಗುತ್ತಿ ಚುಚ್ಚಕ್ಕೆ.
ಇವರು ಟ್ರೈನ್ ಮಾಡ್ತಾ ಇದಾರಂತೆ ಇಲ್ಲೇ ಅವರಲ್ರಿ ಎಲ್ಲ ಎಲ್ಲ ಸುಸ್ತಾಗಿ ನಿಂತವ್ರು, ಅವ್ರದ್ದೊಂದು ತಕ್ಕೊಳ್ಳಿ.
ಹಾಂ, ನಮ್ಮ ಸ್ವಾಮಿಗಳು ನೋಡಿ ಎಲ್ಲ ಇಲ್ಲಿ ನಿಂತವ್ರೆ. ಫಾಸ್ಟಾಗಿ ಬಂದ್ಬಿಟ್ಟು ಪಾಪ ಡೆಡ್ ಎಂಡಲ್ಲಿ ನಿಂತವ್ರೆ. ಸ್ವಾಮಿ ಕೈಲೇ ಐತಲ್ರಿ ಬಿಚ್ಚ್ರಿ ಅದು.
ಏನ ಇಲ್ಲಿ ನೋಡಿ, ಇಲ್ಲಿ
ಮುಂಚೆ ಹಂದಿ ನೋಡ್ರೆ ಗಾಳಿಪಟ ನೆನಪಾಗೋದು, ಇವಾಗ ಕಾಂತಾರ ನೆನಪಾಗುತ್ತೆ.
ಕರೀತವ್ರು ನೋಡಿ, ಇವರು ಅದೇನೋ ಮಾತಾಡ್ತಾರೆ ಅನ್ಸುತ್ತೆ.
ಯಾರು ಹೇಳಿ?
ಯಾರು ನಮ್ಮ ಬಾಡಿ ಬಿಲ್ಡರ್ ಅವರು, ಅದೇ ಟಾಟಾ ಸ್ವಾಮಿ. ಸುಮ್ಮನೆ ಏನು ಅವ್ರ ಕಡೆ ತಿರುಗ್ಲು ಬಿಡಿ.
ಗೊತ್ತಿ
ತೊಳಿ
ಗೊತ್ತಿ ಚುಚ್ಚ್ರಿ. ಏ ಹಂಗಲ್ಲ ಚುಚ್ಚೋದು, ಹಿಂಗೆ ಚುಚ್ಚೋದು ಎದೆಗೆ ಅಂತ ಕಾಯ್ತಾ ಇದ್ರು. ನಾವಿಲ್ಲ ಅವ್ರು ಸ್ವಾಮಿ ಅಂತ ನಾವು ನಾವು ಫಿಫ್ಟಿ ಫಿಫ್ಟಿ ಇದ್ರಿ ಬಿಡಿ. ಸ್ವಾಮಿ ಹೊಡೆಯತ್ತಕ್ಕೆ ಹೊಡೆದು ಬಿಟ್ರಿ.
ಅಷ್ಟೇ ಮುಗೀತು, ಬನ್ನಿ.
ಕನ್ಯಾಸ್ವಾಮಿ ಚುಚ್ಬಿಡಿ ಕಡೆ ನೋಡಿ, ನಡಕಾಗ್ ನೋಡ್ರಿ. ಏ
ಏ ಅವ್ರು ಯಾಕೆ ಹೊಡೆದ್ರು? ನೀವ್ ಯಾಕ್ರಿ ಹೊಡೆದ್ರಿ? ಹಾ, ಒಳ್ಳೇದಾಯ್ತು ಬಿಡಿ, ನಡೀರಿ.
ಎಲ್ಲ ಎಲ್ಲ ಹೆಂಗೆ ಟ್ರೈ ಮಾಡ್ತಾರೆ, ಯಾಕ್ರೆ ಹೊಡೆದ್ರಿ ಯಾಕ್ರೆ ಹೊಡೆದ್ರಿ ಅಂತ.
ಸಾಕಾಗ್ಬಿಟ್ಟು ಸ್ವಾಮಿ ಸುಸ್ತು ಬರ್ತಾರೆ.
ನೀವು ಕಾಯಿ ಹೊಡಿಯೋದು ವಿಡಿಯೋ ಮಾಡ್ಬೇಕಾಯ್ತಲ್ಲ ಸ್ವಾಮಿ, ಆಯ್ತಾ?
ಹೊಡೆದ ಐತೆ ಐತೆ ಐತೆ, ಓ ಎಲ್ಲ ಐತೆ,
ಎಲ್ರು ಯಾಕೆ ಯಾಕೆ ಅಂತ ಕೇಳಿದಾಯ್ತಾ?
ಯಾಕೆ ಯಾಕೆ ಅಂತ ಕೇಳಿದ್ದು ಮಾಡ್ಬೇಕಾಗಿತ್ತು.
ಎಲ್ಲ ಐತೆ, ಎಲ್ಲ ಐತೆ. ಸ್ವಾಮಿ ಶರಣು. ಆಲ್ಮೋಸ್ಟ್ ಮೇಲೆ ಬಂದ್ಬಿಟ್ಟಿದೀವಿ, ಇನ್ನೊಂದು ಒಂದು ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಿಮಗೆ ವೆದರ್ ತೋರಿಸ್ತೀನಿ ನೋಡಿ ಸ್ವಾಮಿ. ಆಲ್ಮೋಸ್ಟ್ ಎರಡು ಗಂಟೆ ಎರಡೂವರೆ ಆಗೈತೆ ಟೈಮು.
ಮಧ್ಯಾಹ್ನ ಎರಡು ಗಂಟೆ ಎರಡು ಗಂಟೆ ಎರಡು ಗಂಟೆ
ಫುಲ್ಲು ಫಾಗು, ಫಾಗ್ ಮಧ್ಯದಲ್ಲಿ ಹೋಗ್ತಾ ಇದೀವಿ ನಾವು.
ಸ್ವಾಮಿಗಳು ಜಾಗಿಂಗ್ ಮಾಡ್ತಾರೆ ನೋಡಿ,
ಒಂದು ಒಂದು ರೇಂಜ್ ಅಲ್ಲಿ ಫುಲ್ ಅಲ್ಲ, ಒಂದು ರೇಂಜ್.
ಹಾಂ, ಫುಲ್ ಇಲ್ಲ, ಒಂದೊಂದು ರೇಂಜ್ ಅನ್ಕೊಳ್ಳಿ ಅಲ್ಲಿ.
ಜಾಗಿಂಗ್ ಮಾಡ್ತಾ ಇದಾರೆ ಇಷ್ಟೊತ್ತಲ್ಲಿ ನೋಡಿ ಒಬ್ರು.
ಹಾಂ, ಅವ್ರು ಮಾಡಲಿ, ನಿಮ್ಮ ಪಾಡ್ ನೀವು ಶ್ರದ್ಧೆಯಿಂದ ನಡೀರಿ.
ಅಲ್ಲಾರೋ ಜಾಗಿಂಗ್ ಮಾಡ್ಕೊಂಡು ಹೋದ್ರು ಸ್ವಾಮಿಗಳು. ಅಲ್ಲ, ಇಷ್ಟೊತ್ತಲ್ಲಿ ಜಾಸ್ತಿ ಜಾಗಿಂಗು.
ಸ್ವಲ್ಪ ಇವರು ಒಂಚೂರು ತರ್ಲೆ ಸ್ವಾಮಿ, ಇವ್ರು ಸ್ವಲ್ಪ ಒಂಚೂರು ತರ್ಲೆ ಮಾಡ್ತಾರೆ,
ವೆದರ್ ಅಂತೂ
ಇದೆಲ್ಲ ಎಡಿಟ್ ಮಾಡಿ, ಎಲ್ಲ ಕಟ್ ಮಾಡಿ, ಇದೆಲ್ಲ ಸುಳ್ಳ, ಈ ಸುಳ್ಳು ಮಾಹಿತಿನೆಲ್ಲ ಕಟ್ ಮಾಡಿ, ಸುಳ್ಳು ಮಾಹಿತಿನೆಲ್ಲ ಎಡಿಟ್ ಮಾಡಿ.
ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ.
ಯಾವುದೇ ಆಯಾಸ ಇಲ್ಲದೆ, ನೋವಿಲ್ಲದೆ, ಯಾವುದೇ ತೊಂದರೆ ಆಗದೆ ಬಂದಿದ್ದೀವಿ. ದರ್ಶನನೂ ಹಂಗೆ ಆಗ್ಬಿಟ್ರೆ ಧನ್ಯೋಸ್ಮಿ ಅಂತ ಖುಷಿ ಪಡ್ತೀವಿ.
ಇದು ಡೋಲಿ ಚೆಕಿಂಗ್ ಸೆಂಟರ್ ಇದು. ಪ್ರತಿಯೊಬ್ಬರು ಬಂದು ಇಲ್ಲಿ ಡೋಲಿಯವ್ರನ್ನ ಟಿಕೆಟ್ ಜಾಸ್ತಿ ಇಸ್ಕೊಂತಾರೆ.
ನಾನು ಬರಲ್ದೇ ಇದು.
ಇದು ಡೋಲಿ ಚೆಕಿಂಗ್ ಸೆಂಟರ್ ಸ್ವಾಮಿ, ಹಿಂದೆಗಡೆ ಡೋಲಿ ಚೆಕಿಂಗ್ ಸೆಂಟರ್ ಅದು. ಅಲ್ಲಿ ಬಂದು ಕೇಳ್ತಾರೆ ದುಡ್ಡು ಜಾಸ್ತಿ ಇಸ್ಕೊಂಡಿದಾರಾ, ಎಷ್ಟು ಇಸ್ಕೊಂಡಿದಾರೆ ದುಡ್ಡು, ಮಾಮೂಲಿ ಪ್ರೈಸ್ಗಿಂತ ಜಾಸ್ತಿ ಇಸ್ಕೊಂಡಿದ್ರೆ ಇಲ್ಲಿ ಅವ್ರಿಗೆ ಇದು ಮಾಡ್ತಾರೆ.
ಹಾಂ,
ಫ್ರೀ ಫ್ರೀ
ಫ್ರೀನಾ?
ಫ್ರೀ ಫ್ರೀ ಕೊಡ್ತಾರೆ ಕೊಡ್ತಾರೆ.
ಫ್ರೀ ಕೊಡ್ತಾರಾ?
ಅವರು ಇವ್ರು ಹೇಳೋದೆಲ್ಲ ಸುಳ್ಳು.
ನಿಜವಾಗ್ಲೂ ಕೊಡ್ತಾರಾ
ಏನು ಅಂದ್ರೆ ಅಲ್ಲಿ ಒಬ್ರಾದ್ಮೇಲೆ ಒಬ್ರನ್ನ ಕಳಿಸ್ತಾರೆ, ಕಂಪ್ಲೀಟ್ ಚೆಕಿಂಗ್ ಮಾಡ್ಕೊಂತಾರೆ. ಹಂಗನ್ಬಿಟ್ಟು ವಾಪಸ್ಸು ದುಡ್ಡು ಫ್ರೀಗೆ ಎಲ್ಲ ಕೊಡಲ್ಲ. ಸುಮ್ಮನೆ ಇವ್ರು ಹೇಳ್ತಾರೆ ತರಲೆ ಸ್ವಾಮಿಗಳು, ಕಷ್ಟಪಟ್ಟು ಬರೀ ಸುಳ್ಳು ಹೇಳ್ತಾರೆ
ಸ್ವಾಮಿ? ನೀವು ಮಾಲೆ ಹಾಕಿದಿರ್ರಿ ಸ್ವಾಮಿ.
ಸ್ವಾಮಿ ಅಲ್ಲೋಗಿ ಕೇಳಿ ಕೇಳ್ತಾರೆ ಎಷ್ಟು ಇಸ್ಕೊಂಡು
ಸ್ವಾಮಿಗಳು ಇವರು. ಇಲ್ಲ ಇಲ್ಲ, ನೀವು ಮಾತಾಡಿದ್ ಕೇಳ್ತಾರೆ, ಟ್ಯಾಕ್ಟರ್ ಹೋಯ್ತು.
ಅವ್ರದ್ದು ಇದಿರುತ್ತಲ್ಲ ರೂಲ್ಸ್, ಅದ್ರ ಮೇಲೆ ಜಾಸ್ತಿ ಇಸ್ಕೊಳಂಗಿಲ್ಲ.
ಇಲ್ಲ ಇರಿ, ಇನ್ನೊಂದ್ಸತಿ ಇನ್ನೊಂದ್ಸತಿ ಅವರು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂತಾರಂತೆ.
ಕಟ್ ಮಾಡಿ ಕಟ್ ಮಾಡಿ
ಏಯ್ ಅದೇನ್ ಆಟೋದೇನ್ರಿ ಮೂವತ್ತು ರೂಪಾಯಿ ಎಲ್ಲ ಡಬಲ್ ಕುಡಿ ಒನ್ ಹಾಫ್ ಕುಡಿ ಅನ್ನಕ್ಕೆ.
ಎಡಿಟ್ ಮಾಡಿ ಎಡಿಟ್ ಮಾಡಿ ಇದನ್ನ ಕಟ್ ಮಾಡಿ.
ನಾನು ನಿಮ್ಗೆ ಹೇಳ್ದೆ ಸ್ವಾಮಿ ಅವಾಗಲೇ ಹದಿನಾರು ಜಂಕ್ಷನ್ ಸಿಗ್ತವೆ ಅಂತ. ಹದಿನಾರು ಜಂಕ್ಷನ್ ಆದಮೇಲೆ ಎರಡು ಜಂಕ್ಷನ್ ಇದೆ, ಹದಿನೇಳು ಹದಿನೆಂಟು. ಅದು ಫ್ಲ್ಯಾಟು ಫ್ಲ್ಯಾಟ್ ರೋಡ್ ಇರುತ್ತೆ ಅಷ್ಟೇ. ಬಟ್ ಹದಿನಾರು ಜಂಕ್ಷನ್ ಇದೆ ಗೊತ್ತಾ? ಅದರಲ್ಲಿ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕರವರೆಗೂ ಸ್ವಲ್ಪ ಕಷ್ಟ. ಅದು ಬಿಟ್ಟರೆ ಹತ್ತದು ಗೊತ್ತಾಗಲ್ಲ. ಬಟ್ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸು. ಶಬರಿಮಲೆ ಯಾರಿಗೆ ತಾನೇ ಗೊತ್ತಿರಲ್ಲ, ಯಾರಿಗೆ ತಾನೇ ಇಷ್ಟ ಇರಲ್ಲ ಬರೋಕ್ಕೆ. ಇನ್ನೊಂದು ಮೇಜರ್ ವಿಷಯ ಏನಪ್ಪ ಅಂದರೆ, ಈ ಸ್ವಾಮಿಗೆ ನಾವು ಅಂದ್ಕೊಂಡಿದ ತಕ್ಷಣ ಬರೋದು ಸತ್ಯ, ಕರ್ಸ್ಕೊಳ್ಳೋದು ಸತ್ಯ. ಹಂಗೆ Swamiye Sharanam Ayyappa.
ಓಂ ಅನ್ನದಾತ ಪ್ರಭುವೇ ಶರಣಮಯ್ಯಪ್ಪ. ಓಂ ಅನ್ನದಾತ ಪ್ರಭುವೇ ಶರಣಮಯ್ಯಪ್ಪ. ಓಂ ಅನಾಥ ರಕ್ಷಕನೇ ಶರಣಮಯ್ಯಪ್ಪ. ಓಂ ಅನಾಥ ರಕ್ಷಕನೇ ಶರಣಮಯ್ಯಪ್ಪ. ಸ್ವಾಮಿಯೇ.
ಕ್ಲೀನಾಗಿ ಕೆಳಗಡೆ ಇಳಿದು ಸ್ವಾಮಿ ದರ್ಶನ ಮುಗಿಸ್ಕೊಂಡು Nilakkal ನ ರೀಚ್ ಆದ್ವಿ. ಪ್ರತಿ ವರ್ಷ ಆಲ್ಮೋಸ್ಟ್ ನಾನು ಎಂಟು ವರ್ಷದಿಂದ ಆಗ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ಏಳು ವರ್ಷ ಅಥವಾ ಆರು ವರ್ಷ ಆ ಕಾಲು ನೋವಾಗಿರ್ಬೋದು, ಕಾಲು ಊತ ಆಗಿರ್ಬೋದು ಎಲ್ಲನೂ ನೋಡ್ತಾ ಇದ್ದೆ. ಈ ವರ್ಷ ಯಾವುದೇ ರೀತಿ ಕಾಲು ಊತ ಆಗಿರ್ಬೋದು ಏನೂ ಆಗಿರಲಿಲ್ಲ. ಸ್ವಾಮಿ ದಯೆ, ಸ್ವಾಮಿ ಅನುಗ್ರಹ ಪಡ್ಕೊಂಡು ಹೊರಟ್ವಿ. ಇದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಬೆಂಗಳೂರಿಗೆ ನಮ್ಮ ಪಯಣ ಶುರು ಮಾಡಿ. Swamiye Sharanam Ayyappa. ಯಾತ್ರೆ ಎಲ್ಲ ಮುಗಿಸಿ ಹೋಗ್ತಾ ಇದ್ದೀವಿ ಬೆಂಗಳೂರು ಕಡೆಗೆ. ಎಷ್ಟು ಪೀಸ್ ಆಗಿದೆ ಅಂದರೆ ರೋಡು. ಸ್ವಾಮಿ ಯಾವ ರೋಡ್ ಇದು? ಬತ್ತೇರಿ, Wayanad, ಬತ್ತೇರಿ, ನಂಜನಗೂಡು ರೋಡ್ ಇದು.
ಬತ್ತೇರಿ.
ಕ್ಲೋಸ್ ಆಗೋಗಿದೆ, ಆ ಕಡೆ ಗೇಟು ಈ ಕಡೆ ಗೇಟು ಫುಲ್ಲು. ನಾವೇ ರಾಜರಲ್ಲಿ. ಮಸ್ತಾಗಿದೆ. ಸಿಗೋಣ ಬನ್ನಿ.